ಧಡೂತಿ ದೇಹದ ನಾಗಮ್ಮ ಬೆಳಗಾದ್ರೆ ಸಾಕು ಒಲೆಯ ಹೊತ್ತಿಸಿ ಒಂದು ಗ್ಲಾಸ ಆಗುವಷ್ಟು ಸುಡು ಸುಡು ಚಹಾ ಕುಡಿದು ಅದೇ ಒಲೆಯ ಮೇಲೆ ಒಂದೆರಡು ಸಜ್ಜೆ ರೊಟ್ಟಿಯೋ ಜೋಳದ ರೊಟ್ಟಿಯೋ ಅಥವಾ ಚಪಾತಿಯೋ ಮಾಡಿಕೊಂಡು ಅದರೊಂದಿಗಿಷ್ಟು ತಮಾಟೆ ಚಟ್ನಿಯನ್ನು ಶೇಂಗಾದ ಸಾರನ್ನು ಮಾಡಿ ಉಂಡು ಉಳಿದದ್ದನ್ನು ಅದೇ ಹರಕುಬುಟ್ಟಿಯೊಳಗೆ ಬಿಳಿ ವಸ್ತ್ರದಲ್ಲಿ ಮುಚ್ಚಿಟ್ಟು ಕೂಲಿ ಕೆಲಸಕ್ಕೆ ಹೊರಡ್ತಾಳೆ. ಸುತ್ತಲೂ ತಗಡಿನ ಸೀಟಿನಿಂದ ಮಾಡಿದ ಪುಟ್ಟ ಮನೆಯ ಒಳಗೂ ಹೊರಗೂ ಓಡಾಡುವ ಜೀವವೆಂದ್ರೆ ಅದು ನಾಗಮ್ಮ ಮಾತ್ರ. ಮನೆಯ ಮುಂದೊಂದು ಮಾವಿನ ಮರವಿದೆ. ನಾಗಮ್ಮ ಚೆಲ್ಲಿದ ಮೊಸರೆ ನೀರು, ದೇವರ ಪೂಜೆ ಮಾಡಿ ಚೆಲ್ಲಿದ ನೀರು ಅದಕ್ಕೆ ಆಹಾರ. ಅದು ಏನಿಲ್ಲದೆಯೂ ಎಲ್ಲ ಇರುವಂತೆ ನಾಗಮ್ಮನ ಆಶ್ರಯದಲ್ಲಿ ಬೆಳೆದು ಬಿಟ್ಟಿದೆ, ಥೇಟ್ ನಾಗಮ್ಮನಂತೆ. ಸ್ನಾನ ಮಾಡಿದ ಬಚ್ಚಲಲ್ಲಿ ನಾಗಮ್ಮನ ಸೀರೆಯೊಂದೇ ಬಿದ್ದಿರುತ್ತದೆ. ಅಲ್ಲಿ ಮಕ್ಕಳ ಚೊನ್ನವಿಲ್ಲ, ಗಂಡನ ದೋತ್ರ ಅಂಗಿಗಳಿಲ್ಲ. ಬಚ್ಚಲಿಗೂ ಈಗ ಅನಾಥ ಭಾವ. ಸ್ನಾನವಾದ ತತ್ಕ್ಷಣವೇ ನಾಗಮ್ಮ ತನ್ನೆಲ್ಲ ಬಟ್ಟೆಯನ್ನು ತೊಳೆದು ಅಂಗಳದಲ್ಲಿ ಒಟ್ಟಿದ್ದ ಜಾಲಿಯ ಕಟ್ಟಿಗೆಗಳ ಮೇಲೆ ಒಣಗಲು ಹಾಕುತ್ತಾಳೆ. ಮತ್ತೊಂದು ಬೆಳಗಾಗುವವರೆಗೂ ಬಚ್ಚಲು ಯಾರ ಸ್ಪರ್ಶವೂ ಇಲ್ಲದೆ ಬಿದ್ದಿರುತ್ತದೆ. ಬಚ್ಚಲು ಒಂದು ಕಡೆ ಇರಲಿ, ಬೆಳಗಿನ ಒಂಬತ್ತರಾಚೆಗೆ ಅವಳ ಇಡೀ ಮನೆಯೇ ಏಕಾಂಗಿಯಾಗುತ್ತದೆ. ಅವಳು ಕೂಲಿಗೆ ಹೋದ ನಂತರ ಅಲ್ಲಿ ಯಾವ ನರಮನುಷ್ಯನ ಉಸಿರಾಟವೂ ಇರುವುದಿಲ್ಲ. ಆ ಮನೆಯ ಬಾಗಿಲಿಗೊಂದು ಚಿಲಕವೂ ಇಲ್ಲ. ಚಿಲಕ ಹಾಕೋದಕ್ಕೆ ಏನೈತಿ ನನ್ ಮನೆಯಾಗ ಅನ್ನುತ್ತಾಳೆ ನಾಗಮ್ಮ. ಅವಳ ಮಾತು ನಿಜವೇ ಅನ್ನಿಸುತ್ತದೆ. ಬಡವರ ಮನೆಗೆ ಸಂಬಂಧಿಗಳಿರಲಿ, ಕಳ್ಳಕಾಕರು ಸಮಯಕ್ಕೆ ಬಾರರೆಂದು. ಒಮ್ಮೊಮ್ಮೆ ಜೋರಾಗಿ ಗಾಳಿ ಬೀಸಿದಾಗ ಕರ್ ಕರ್ ಸದ್ದು ಮಾಡುತ್ತಾ ಮುಚ್ಚಿದ ಬಾಗಿಲು ತೆರೆದುಕೊಳ್ಳುತ್ತದೆ. ಅಲ್ಲವ್ವ ನಾಗಮ್ಮ, ಬಾಗಿಲು ಹಂಗ್ ಬಿಟ್ಟು ಹೋಗ್ತೀಯಲ್ಲೇ, ನಾಯಿ ನರಿ ಒಳಗ್ ಹೋಗಿ ರೊಟ್ಟಿ ಹಿಟ್ಟು ತಿನ್ನಂಗಿಲ್ಲೇನು? ಚಿಲ್ಕ ಇರ್ಲಿಲ್ಲ ಅಂದ್ರೂ ಹಗ್ಗನಾದ್ರೂ ಕಟ್ಟಿ ಹೋಗ್ಬೇಕವ್ವ. ತನ್ನ ಮನೆಯ ಮಗ್ಗುಲ ಹೊಲದ ಹೆಂಗಸರ್ಯಾರೋ ಹೀಗೆ ಹೇಳಿದರೆ, ನಾಯಿ ನರಿಗೂ ಹೊಟ್ಟೆ ಐತ್ರವ್ವ, ನಮ್ಮಂಗ್ ಅವಕ್ಕೂ ಹಸಿವು ನೀರಡಿಕೆ ಆಗ್ತೈತಿ, ಅದಕ್ಕ ನನ್ ಮನೀಗ ಬರ್ತಾವು, ಬರ್ಲಿ ತಿನ್ನಲಿ ಬಿಡಿ, ನಾ ಸತ್ಮ್ಯಾಲ ಯಾರಿಗೆ ಮಾಡಿಟ್ಟು ಹೋಗ್ಲಿ ಅಂತ ವೇದಾಂತ ಮಾತಾಡುತ್ತಾ ತನ್ನ ದುರಾದೃಷ್ಟಕ್ಕೆ ಸವಾಲು ಹಾಕಿದಂತೆ ಹೇಳುತ್ತಾಳೆ. ಅವಳು ಕೂಲಿಗೆ ಹೋಗದಿರುವ ದಿನಗಳಿಲ್ಲ. ಸಂಜೆಗೆ ಬಿಸಿನೀರಿನಲ್ಲಿ ಕೈಕಾಲು ತೊಳೆದುಕೊಂಡು ಹಣೆಯ ಮೇಲೆ ವಿಭೂತಿ ಹಚ್ಚಿಕೊಂಡು ನೀರಿನ ಸ್ಪರ್ಶಕ್ಕೆ ಅಳಕಿದ ಕುಂಕುಮವನ್ನು ಕನ್ನಡಿಯಲ್ಲಿ ನೋಡಿ ಮತ್ತಷ್ಟು ಕುಂಕುಮ ಕೈಯಲ್ಲಿ ತೆಗೆದುಕೊಂಡು ಒಂದು ನಾಣ್ಯದಷ್ಟು ಅಗಲ ಹಣೆಗೆ ಹಚ್ಚಿಕೊಳ್ತಾಳೆ. ಆಗ ಅವಳ ಹಣೆಯಲ್ಲಿ ಸಂಜೆಯಲ್ಲಿ ಮುಳುಗುವ ಮುನ್ನ ಕೆಂಪಾಗಿರುವ ಸೂರ್ಯನನ್ನು ನೋಡಿದಂತಾಗುತ್ತದೆ. ವರ್ಷದ ಯಾವ ಮಾಸದಲ್ಲಾದರೂ ಅವಳ ಗಂಡ ಬರಬಹುದು. ಅವನಿಗೆ ಇಂತಹದೇ ದಿನ ಬರಬೇಕೆಂಬುದೇ ಇಲ್ಲ.
ಬರುವ ಮುಂಚೆ ಇಂದು ಬರುತ್ತೇನೆಂದು ತಿಳಿಸುವುದೂ ಇಲ್ಲ. ಸ್ವಚ್ಛ ಶುಭ್ರವಾದ ದೋತ್ರ ತೊಟ್ಟು ಅದರ ಮೇಲೊಂದು ನೆಹರು ಶರ್ಟು ಹಾಕಿ ಮೀಸೆ ಮೇಲೆ ಕೈಯಾಡಿಸುತ್ತಾ ಬಂದು ಬಿಡುತ್ತಾನೆ. ವಯಸ್ಸು ಐವತ್ತಾದ್ರೂ ಕೊಬ್ಬಿದ ಕೋಣದ ಹಾಗಿದ್ದಾನೆ. ಅವನಿಗಾಗಿ ಅವಳು ಕಾಯುವುದಿಲ್ಲ. ಕಾಯುವ ದಿನಗಳು ಮುಗಿದು ಹೋಗಿದ್ದವು. ಸುಖಕ್ಕೂ ಅಲ್ಲದ ದುಃಖಕ್ಕೂ ಅಲ್ಲದ ಅವನನ್ನು ಕಾಯುವುದು ವ್ಯರ್ಥವಾಗಿ ತೋರುತ್ತದೆ ಅವಳಿಗೆ. ಎಂದಿನಂತೆ ಉಂಡು ಮಲಗುತ್ತಾನೆ. ಮಲಗಿದ ಎಷ್ಟೋ ಹೊತ್ತಿಗೆ ಅವನು ಬಂದು ದಿಡಗ್ಗನೆ ಬಾಗಿಲು ತೆರೆಯುತ್ತಾನೆ. ಈ ಅನಿರೀಕ್ಷಿತ ಮನುಷ್ಯನ ಕಾಲಸಪ್ಪಳಕ್ಕೆ ಮಾವಿನ ಮರದ ಕೊಂಬೆಗೆ ಜೋತಾಡುವ ಬಾವಲಿ ಹಾರಿ ಹೋಗುತ್ತದೆ. ನಾಗಮ್ಮನ ಮನೆಯ ತುಣುಕು ರೊಟ್ಟಿಗಾಗಿ ಬಂದ ಬೀದಿಯ ನಾಯಿಯೊಂದು ಬೊಗಳಲು ಶುರು ಮಾಡುತ್ತದೆ. ಇಲಿಯ ಬೇಟೆಗಾಗಿ ಹೊಂಚು ಹಾಕಿ ಕೂತ ಬೆಕ್ಕೊಂದು ಅಪರಿಚಿತ ಮನುಷ್ಯಾಕೃತಿಯ ಕಂಡು ಬೆಚ್ಚಿಬಿದ್ದು ಓಡುತ್ತದೆ. ಅವಳ ಮನೆಯ ಮೂಲೆಯಲ್ಲಿ ಕಟ್ಟಿದ ಆಡು ಅದರ ಮರಿಗಳು ತೋಳವೇ ಬಂತೇನೋ ಎಂಬಂತೆ ಗಾಬರಿಯಾಗಿ ಎವೆಯಿಕ್ಕದೆ ನೋಡುತ್ತಾ ನಿಲ್ಲುತ್ತವೆ. ಒಂದರಗಳಿಗೆಯಲ್ಲಿ ಅವುಗಳಿಗೆ ಗೊತ್ತಾಗುತ್ತದೆ, ಇದು ನಮ್ಮನ್ನು ಬೇಟೆಯಾಡಲು ಬಂದ ತೋಳವಲ್ಲ, ನಾಗಮ್ಮನ ಬೇಟೆಯಾಡುವ ತೋಳವೆಂದು. ಗಂಡನ ಈ ನಿರೀಕ್ಷಿಸದ ಆಗಮನ ಕಂಡು ನಾಗಮ್ಮ ಒಳಗೊಳಗೆ ನಾಚುತ್ತಾಳೆ. ಅವನು ಬಾರದ ದಿನಗಳಲ್ಲಿ ಅವಳಿಗೆ ಉಕ್ಕುವ ಕೋಪ, ಹಾಕುವ ಶಾಪ, ಆಡುವ ಬೈಗುಳ ಎಲ್ಲವೂ ಆ ಕ್ಷಣಕ್ಕೆ ಸತ್ತು ಹೋದಂತೆನಿಸುತ್ತವೆ. ಅವನು ಬರುವಾಗ ಅವಳಿಗಾಗಿ ಒಂದಿಷ್ಟು ದುಡ್ಡು ತಂದಿರುತ್ತಾನೆ. ಚಡಚಣ ಪೇಟೆಯಿಂದ ಸಿಹಿಯಾದ ತಿಂಡಿಗಳನ್ನ ಕಟ್ಟಿಕೊಂಡು ಬಂದಿರುತ್ತಾನೆ. ಅದೇ ಪೇಟೆಯ ಪಾನ್ ಶಾಪಿನಿಂದ ಕೊಲ್ಲಾಪುರಿ ದೊಡ್ಡ ಎಲೆಯಲ್ಲಿ ಕಟ್ಟಿದ ಪುಲ್ಚಂದ್ ಪಾನ್ ಕಟ್ಟಿಕೊಂಡು ಬಂದಿರುತ್ತಾನೆ. ಈಗಾಗಲೇ ಅವನು ಬರುವ ದಾರಿಯಲ್ಲಿ ಅಂತಹದೇ ಪಾನ್ ತಿಂದು ಬಾಯಿ ಕೆಂಪಾಗಿ ಮಾಡಿಕೊಂಡು ಪಿಚಕ್ ಪಿಚಕ್ ಉಗುಳಿದ ಕೆಂಪು ರಸದ ಹನಿಗಳೆರಡು ಅವನ ನವಿರಾದ ಗಡ್ಡಕ್ಕೆ ಅಂಟಿಕೊಂಡು ಸಾಕ್ಷಿ ಹೇಳುತ್ತಿರುತ್ತವೆ. ಪೇಟೆ ಬೀದಿಯ ಪುಟ್ಟ ಹುಡುಗಿಯೊಬ್ಬಳು ಎರಡು ರೂಪಾಯಿಗಾಗಿ ಪುಟ್ಟ ಪುಟ್ಟ ಕೈಯೊಡ್ಡಿ ನಿಲ್ಲುವಂತೆ ಇವಳು ಕೈಯೊಡ್ಡುತ್ತಾಳೆ. ಅವನು ಅದೇ ಸಮಯಕ್ಕಾಗಿ ಕಾಯುವವನಂತೆ ಕೈಚಾಚಿ ಪಾನ್ ಕೊಡುತ್ತಾನೆ. ಬಾನಿನಲ್ಲಿ ಚಂದಿರನಿದ್ದರೆ ಅಂಗಳದಲ್ಲಿ ಸರಿರಾತ್ರಿಯವರೆಗೆ ಮಾತಾಡುತ್ತಾರೆ. ಕೂತ ಕಪ್ಪು ಮಣ್ಣೆಲ್ಲವೂ ಕೆಂಪಾಗಿರುತ್ತದೆ. ದಿನಾಲೂ ತಂಬಾಕು ತಿಂದು ಉಗುಳುವ ರುಚಿಗೆಟ್ಟ ಬಾಯಿಗೆ ಗಂಡ ತಂದ ಪುಲಚಂದ್ ಪಾನ್ ಹೊಸ ಅನುಭವ ನೀಡುತ್ತದೆ. ಅಗೆಯುವಾಗ ತುಂಬಿಕೊಂಡ ಕೆಂಪು ರಸವನ್ನು ಅರ್ಧ ಉಗುಳಿ ಅರ್ಧ ಬಾಯಲ್ಲೇ ಇಟ್ಟುಕೊಂಡ ನಾಗಮ್ಮಳಿಗೆ ಒಂದು ಗತ್ತು ಬರುತ್ತದೆ. ಅವಳ ಬಿರುಕು ಬಿಟ್ಟ ತುಟಿಗೀಗ ಕೆಂಪು ರಸ ಮೆತ್ತಿಕೊಂಡು ಇರುಳು ಬೆಳಕಿನಲ್ಲಿಯೂ ತುಟಿಗಳೆರಡು ಎದ್ದು ಕಾಣುತ್ತಿದೆ.
ಹಾರಿಹೋದ ಬಾವಲಿ ಮರಳಿ ಬಂದು ತೆಂಗಿನ ಮರಕ್ಕೆ ಜೋತಾಡುತ್ತದೆ. ಕೈಗೆ ಸಿಕ್ಕ ಬೇಟೆಯನ್ನು ಬಿಟ್ಟು ಹೋದ ಹತಾಶೆಯಲ್ಲಿ ಮತ್ತೊಂದು ಬೇಟೆಗೆಂದು ಬೆಕ್ಕು ಮರಳುತ್ತದೆ. ಬೊಗಳುವ ನಾಯಿ ಅಲ್ಲೆಲ್ಲೋ ಸಿಕ್ಕ ತುಣುಕು ತಿಂದು ಮಲಗುತ್ತದೆ. ಕಟ್ಟಿದ ಆಡುಮರಿಗಳಿಗೀಗ ಭಯಂಕರ ನಿದ್ದೆ. ನಾಗಮ್ಮ ಮೈಮೇಲೆ ಹರಿದಾಡುವ ಗಂಡನ ಒರಟು ಬೆರಳುಗಳ ಸ್ಪರ್ಶಕ್ಕೆ ಮೈಮರೆತ ಗೊಂಬೆಯಂತಾಗಿರುತ್ತಾಳೆ. ಅವನು ಬಟ್ಟೆ ಅಂಗಡಿಯ ಮುಂದಿನ ಗೊಂಬೆಯ ಸೀರೆ ಕಳಚುವಷ್ಟೇ ನಾಜೂಕಾಗಿ ಅವಳನ್ನು ಆಕ್ರಮಿಸುತ್ತಾನೆ. ನಿರ್ಜೀವ ಗೊಂಬೆಯಷ್ಟೇ ತಲ್ಲೀನವಾಗಿ ಅವಳು ತನ್ನನ್ನು ಅರ್ಪಿಸಿಕೊಂಡು ಬಿಡುತ್ತಾಳೆ. ನಾಗಮ್ಮಳನ್ನು ಬೇಟೆಯಾಡಲು ಬಂದ ಗಂಡನೆಂಬ ತೋಳ ಹೊಟ್ಟೆ ತುಂಬಿತೆಂದು ಬೆಳಗಿನ ಆ ನಸುಕಿನ ಮಬ್ಬು ಬೆಳಕಿನಲ್ಲಿಯೇ ಹೊರಟು ಹೋಗುತ್ತಾನೆ. ಬೆಳಗೆದ್ದು ಅಂಗಳದಲ್ಲಿ ರಾತ್ರಿ ಉಗುಳಿದ ಕೆಂಪು ದ್ರವ ಮಾತ್ರ ಉಳಿದಿರುತ್ತದೆ. ರಾತ್ರಿ ನಡೆದದ್ದು ಕೇವಲ ಕನಸು ಎಂಬಂತೆ ನಾಗಮ್ಮ ತನ್ನ ದೈನಂದಿನ ಬದುಕಿಗೆ ಮರಳುತ್ತಾಳೆ. ಅವಳು ಮತ್ತೊಂದು ಇಂತಹ ರಾತ್ರಿಗಾಗಿ ಕಾಯುವುದಿಲ್ಲ. ಅವನೂ ಹಸಿವಾಗುವವರೆಗೂ, ಯಾವ ಬೇಟೆಯೂ ಸಿಗದೇ ಇರುವವರೆಗೂ ಇವಳೆಡೆಗೆ ಸುಳಿಯುವುದೂ ಇಲ್ಲ. ನಾಗಮ್ಮನ ಬದುಕು ಮಾತ್ರ ಇಷ್ಟಿಷ್ಟೇ ಸವೆಯುತ್ತಲೇ ಇರುತ್ತದೆ.